ಸಾಧಾರಣ ಏಳು ದಿನ ಆಯ್ತು.
ಹ್ಮ್.
ಹಿಂದಿನ ಸೋಮವಾರದಿಂದ ಆ, ಇದು ಕರೆಂಟ್ ಇರಲಿಲ್ಲ.
ಬರ್ತೇವೆ ಮತ್ತು ಹಾಗೆ ಆಯಿತು, ಬರ್ತೇವೆ ಅನ್ನುವಂಥದ್ದು ಮಾತ್ರ ಬಂತು. ಎರಡೂವರೆ ವರ್ಷದ ಮಗು ಉಂಟು, ಅಪ್ಪನಿಗೆ ಪಾರ್ಶ್ವವಾಯು ಆಗಿದೆ. ನೋಡಬಹುದು ಬಂದು, ಯಾರಿಗೆ ಯಾವತ್ತು ಇನ್ನು ಇವತ್ತಿನ ನಾಳೆಗೆ ಹುಷಾರಾಗಿದ್ದಾರೆ ಅಂತ ಹೇಳುವಂಥದ್ದು ಅಲ್ಲ, ಅಮ್ಮನಿಗೂ ಹುಷಾರಿಲ್ಲದವರು. ಈ ರೀತಿಯಾಗಿರಬೇಕಾದ್ರೆ ಕರೆಂಟ್ ಇಲ್ಲದಿದ್ದಾಗ, ಮೂಲಭೂತ ಸೌಕರ್ಯಗಳೇ ಇಲ್ಲದಿದ್ದಾಗ ಏಳು ದಿವಸ ತನಕ ಹೇಗಿರ್ಬೋದು?
ಈಗ ನಾವು ವರದಿಗೆ ಬಂದಾಗ ಮೆಸ್ಕಾಂನವರು ಬಂದಿದ್ದಾರೆ ಅನ್ನುವಂತ ಮಾಹಿತಿಯನ್ನು ಕೂಡ ನಿಮಗೆ ಕೊಡ್ತಾ ಇದ್ದೇವೆ. ಕಳೆದ ಸೋಮವಾರ ಅಥವಾ ಮಂಗಳವಾರದಂದು ನಡೆದಂತಹ ಘಟನೆ, ಕಳೆದ ಸೋಮವಾರ ಒಂದು ವಾರದಿಂದ ಕತ್ತಲಲ್ಲಿ ಕಳೆಯುವಂತಹ ಅನಿವಾರ್ಯತೆ ಇಲ್ಲಿಯ ಐದು ಆರು ಮನೆಗಳಿಗೆ. ನಾವೀಗ ಇರುವಂತಹದ್ದು ಕಲ್ಮಂಜ ಪಜಿರಡ್ಕ ದೇವಸ್ಥಾನದ ನದಿಯ ಪಕ್ಕದಲ್ಲಿ ಇಲ್ಲಿರ್ತಕ್ಕಂತಹ ಪರಿಸ್ಥಿತಿಯನ್ನ ನಾವು ಈಗ ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲೊಂದು ಮರ ಬಿದ್ದು ನೋಡಿ, ಮರ ಬಿದ್ದು ಆ ಕರೆಂಟ್ ವೈರ್ ಕಟ್ ಆಗಿರುವಂತದ್ದು. ಇದಾದ ನಂತರ ನಿರಂತರವಾಗಿ ಕಂಪ್ಲೇಂಟ್ ಮಾಡಿದ್ರು ಕೂಡ ಮೆಸ್ಕಾಂ ಇಲಾಖೆ ಎಚ್ಚೆತ್ಕೊಂಡಿಲ್ಲ ಅಥವಾ ಅವರು ಬಂದು ಇದಕ್ಕೆ ಸರಿಪಡಿಸುವಂತಹ ಕಾರ್ಯವನ್ನ ಮಾಡಲಿಲ್ಲ ಅನ್ನುವಂಥದ್ದು ಇಲ್ಲಿಯ ಸ್ಥಳೀಯರ ಆಕ್ರೋಶ ಮತ್ತು ಸ್ಥಳೀಯರ ವಾದ. ಈಗ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಏನಾಗಿದೆ ಅನ್ನುವಂಥದ್ದು. ಈ ಹಿಂದೆ ಒಬ್ಬರು ವ್ಯಕ್ತಿ ಇಲ್ಲಿಗೆ ಬಂದಿದ್ರು ಮೆಸ್ಕಾಂ ಕಡೆಯಿಂದ, ಅವ್ರು ನೋಡ್ಕೊಂಡು ಹೋಗಿದ್ದಾರೆ ಅನ್ನುವಂಥದ್ದಿದೆ. ಅದರ ಜೊತೆಗೆ ಇದರ ಮೇಲೆ ಬಿದ್ದಂತಹ ಮರದ ಗೆಲ್ಲುಗಳನ್ನ ಕಡಿಯುವಂಥದ್ದಕ್ಕೆ ಸ್ಥಳೀಯರನ್ನೇ ಅವರು ಕೇಳ್ಕೊಂಡಿದ್ದಾರೆ, ಅವರು ಕಡಿದು ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂಥದ್ದು. ಇದು ಇಲ್ಲಿ ಆ ಲೈನ್ ಬಿದ್ದಿರುವಂತ ಲೈನ್ ಮೇಲೆ ಮರ ಬಿದ್ದು ಆಗಿರುವಂತಹ ದುರಂತ. ಇದೀಗ ನಾವು ಕಲ್ಮಂಜದಲ್ಲಿದ್ದೇವೆ. ಕಲ್ಮಂಜದಲ್ಲಿ ಈ ಒಂದು ಆ ಜಾಗದ ಏರಿಯಾ ಪರಾರಿ ಮಜಲ್ ಎಂಬಲ್ಲಿ ನಡೆದಿರುವಂತಹ ಘಟನೆಯನ್ನು ನಾವು ಈಗ ನಿಮಗೆ ವಿವರಿಸ್ತಾ ಇದ್ದೀವಿ ಏನಾಗಿದೆ ಅನ್ನುವಂಥದ್ದು. ಅದರ ಜೊತೆಗೆ ಬಹಳಷ್ಟು ಕಂಪ್ಲೇಂಟ್ ಅನ್ನ ಮಾಡಿದ್ರು, ಕಾಲ್ ರೆಕಾರ್ಡ್ಗಳು ಇದಾವೆ, ಎಲ್ಲರೂ ಮಾತನಾಡಿರುವಂತಹ ಕಾಲ್ ರೆಕಾರ್ಡ್ಗಳನ್ನು ಕೂಡ ನಿಮಗೆ ಕೇಳಿಸುವಂತದ್ದನ್ನ ನಾವು ಮಾಡ್ತೇವೆ. ಯಾಕಂತಂದ್ರೆ ಕಳೆದ ಒಂದು ವಾರದಿಂದ ನಿರಂತರವಾಗಿ ಕಾಲ್ ಮೂಲಕ ಮಾತನಾಡಿದರೆ, ಕಂಪ್ಲೇಂಟ್ ಮಾಡಿದ್ದಾರೆ, ಜೊತೆಗೆ ಜಿಲ್ಲೆ ಜಿಲ್ಲೆಯ ಮೆಸ್ಕಾಂ ಇಲಾಖೆಗೂ ಕೂಡ ಕಂಪ್ಲೇಂಟ್ ಅನ್ನ ಮಾಡಿದ್ರು ಕೂಡ ಯಾರು ಕೂಡ ಇತ್ತ ಸುಳಿಲಿಲ್ಲ ಅಂತ. ಈಗ ನಾವು ವರದಿಗೆ ಬಂದಾಗ ಮೆಸ್ಕಾಂನವರು ಬಂದಿದ್ದಾರೆ ಅನ್ನುವಂತ ಮಾಹಿತಿಯನ್ನು ಕೂಡ ನಿಮಗೆ ಕೊಡ್ತಾ ಇದ್ದೇವೆ. ಯಾಕಂತಂದ್ರೆ ಅವರು ಈಗ ಕಾರ್ಯೋನ್ಮುಖರಾಗಿದ್ದಾರೆ. ಅದರ ಜೊತೆಗೆ ಇಲ್ಲಿ ಆಗ್ತಾ ಆಗಿರುವಂತಹ ಈ ಒಂದು ದುರಂತ ಅಂದ್ರೆ ಇದ್ರ ಜೊತೆಗೆ ಇಲ್ಲಿ ಐದಾರು ಮನೆಯವರು ಒಟ್ಟಿಗಿದ್ದಾರೆ, ಅವರ ಹತ್ರ ಮಾತನಾಡಿಸಬೇಕು ಏನಾಗಿದೆ. ಸುಮಾರು ಏಳು ದಿನಗಳಾಗಿವೆ, ಇಲ್ಲಿಯ ತನಕವೂ ಕೂಡ ಯಾರೂ ಕೂಡ ಇತ್ತ ಸುಳಿಯದಿರುವುದಕ್ಕೆ ಕಾರಣ ಏನು ಅನ್ನುವಂಥದ್ದನ್ನ ಕೇಳುವ. ಎಸ್, ಏನಾಗಿದೆ ಅನ್ನುವಂಥದ್ದನ್ನ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಇಲ್ಲಿ ಸ್ಥಳೀಯರಿದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ಹರ್ಷಕುಮಾರ್ ಅಂತೇಳಿ.
ಹರ್ಷಕುಮಾರ್. ಏನಾಗಿದೆ?
ಕಳೆದ ಭಾನುವಾರ ಅಥವಾ ಸೋಮವಾರದಲ್ಲಿ ಇಲ್ಲಿ ಒಂದು ಬಾಗಿಯ ಮರ ಬಿದ್ದಿದೆ ಲೈನ್ ಮೇಲೆ. ಲೈನ್ ಮೇಲೆ ಬಿದ್ದಾಗ ಅದರಲ್ಲಿ ಒಂದು ವೈರ್ ಕಟ್ಟಾಗಿ ನೆಲಕ್ಕೆ ಬಿದ್ದಿದೆ. ನಮಗೆ ಗೊತ್ತಾದಾಗ ಆಲ್ಮೋಸ್ಟ್ ಒಂದು ದಿವಸ ಕಳೆದಿದೆ. ಒಂದು ದಿವಸ ಕಳೆದಾಗ ಮೆಸ್ಕಾಂನವರನ್ನು ಸಂಪರ್ಕ ಮಾಡಿದ್ದೇವೆ. ಅದಕ್ಕೆ ಸಂಪರ್ಕ ಮಾಡಿದ್ದಕ್ಕೆ ಡಾಕ್ಯುಮೆಂಟು ಉಂಟು. ಸಂಪರ್ಕ ಮಾಡಿದ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ ಅನ್ನೋದು ಹೇಳಿಬಿಟ್ಟಿದ್ದಾರೆ. ನಾವು ಅವ್ರು ಬರ್ತೇವೆ ಬರ್ತಾರೆ ಅಂತೇಳಿ ನಾವು ಸ್ವಲ್ಪ ಸುಮ್ಮನೆ ಕೂತಿದ್ವಿ. ಆಮೇಲೆ ಸಹ ಆಮೇಲೂ ಅವರ ಕಡೆಯಿಂದ ಯಾವ ಮತ್ತೊಂದು ಸಲ ಇವರು ನನ್ನ ತಮ್ಮನವರು ಮತ್ತೊಂದು ಸಲ ಅವರು ಅದಕ್ಕೆ ಕಂಪ್ಲೇಂಟ್ ರಿಜಿಸ್ಟರ್ ಆದಾಗ ಬರ್ತೇವೆ ಮತ್ತು ಹಾಗೆ ಆಯಿತು, ಬರ್ತೇವೆ ಅನ್ನುವಂಥದ್ದು ಮಾತ್ರ ಬಂತು. ಹಾಗೆ ನಾನು ಕ ಮಂಗಳೂರಿಗೆ ಒನ್ ನೈನ್ ಒನ್ ಟೂ ನಂಬರಿಗೆ ಕಾಲ್ ಮಾಡಿ ಅಲ್ಲಿ ಏನಾಗಿದೆ ಏನಂತ ಏನು ಅಂತ ವಿಚಾರಿಸಿದಾಗ ಇಲ್ಲಿಯ ಲೈನ್ ಮ್ಯಾನ್ ಆದಂತಹ ಸೋಮಣ್ಣ ಅನ್ನೋ ಅನ್ನುವರು ನಮಗೆ ಫೋನ್ ಮಾಡಿ ಹೇಳಿದರು, ಇದನ್ನು ವ್ಯವಸ್ಥೆ ಮಾಡಿ ಕೊಡ್ತೇವೆ ಎಂಬುದಾಗಿ. ಆದ ನಂತರವೂ ಮತ್ತು ಮತ್ತು ಒಂದೂವರೆ ದಿವಸ ಆದ್ರೂ ಅಲ್ಲಿ ಏನೂ ಆಗದಿದ್ದಾಗ ಮತ್ತೆ ನಾವು ಅವರನ್ನು ಸಂಪರ್ಕ ಮಾಡಿದಾಗ ಅವರು ಹೇಳಿದ್ರು, ನಾನು ಇವತ್ತು ಹುಟ್ಟಿದಹಬ್ಬ, ನನಗೆ ನನ್ನ ಕೈಯಿಂದ ಆಗ್ತಾ ಇಲ್ಲ, ನಾನು ಬೇರೆಯವರನ್ನು ಕಳಿಸ್ತೇನೆ, ಕಮಲ್ ಅನ್ನುವರನ್ನು ಕಳಿಸ್ತೇನೆ, ಅವ್ರು ನಿಂತು ಮಾಡಿಸ್ತಾರೆ ಎಂಬುದಾಗಿ ಹೇಳಿದರು. ನಿನ್ನೆನೂ ಇಲ್ಲ. ಇವತ್ತು ಮತ್ತೆ ನಾನು ಮಂಗಳೂರಿನವರು ಮತ್ತು ಕಮ ಇವರು ಇವರನ್ನು ವಿಚಾರಿಸ್ಕೊಂಡೆ, ಮಂಗಳೂರಿಗೆ ಮತ್ತೆ ಫೋನ್ ಮಾಡಿ ಕೇಳಿಕೊಂಡೆ. ಅವ್ರು ಹೇಳ್ತಿದ್ದಾರೆ ಜೆ ಇ ಅವರು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ, ನಾವೇನು ಮಾಡಿ, ನಾನು ಮೂರು ಸಲ ಮಾಡಿದ್ದೇನೆ, ಆ ಮೂರು ಸಲವೂ ಮಾತಾಡಿದಂಥ ರೆಕಾರ್ಡ್ ಸಮೇತ ಇಟ್ಕೊಂಡಿದ್ದೇನೆ. ಅವ್ರು ಹೇಳ್ತಿದ್ದಾರೆ ಜೆ ಇ ಅವರು ಸಂಪರ್ಕಕ್ಕೆ ಸಿಗ್ತಿಲ್ಲ. ಪುತ್ತೂರಿನವರಾದಂಥ ಎ ಅವರ ಪ್ರಖ್ಯಾತ ಅನ್ನೋರ ಮುಖಾಂತರ ಮಾಡಿದಾಗಲೂ ಅವರು ಹೇಳ್ತಾರೆ ಇಲ್ಲ, ಅವರು ಜೆ ಇ ಅವರು ಸಂಪರ್ಕ ಸಿಗದಿದ್ದಾಗ ನಾವು ಏನು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಅಂತ. ಆ ಆ ಆ ನಿಟ್ಟಿನಲ್ಲಿ ಕರೆಂಟ್ ಇಲ್ಲ. ನನ್ನ ಮನೆಯಲ್ಲಿ ಆರು ತಿಂಗಳ ಮಗು ಉಂಟು, ಅದೇ ರೀತಿಯಾಗಿ ಎರಡೂವರೆ ವರ್ಷದ ಮಗು ಉಂಟು, ಅಪ್ಪನಿಗೆ ಪಾರ್ಶ್ವವಾಯು ಆಗಿದೆ. ನೋಡಬಹುದು ಬಂದು, ಯಾರಿಗೆ ಯಾವತ್ತು ಇನ್ನು ಇವತ್ತಿನ ನಾಳೆಗೆ ಹುಷಾರಾಗಿದ್ದಾರೆ ಅಂತ ಹೇಳುವಂಥದ್ದು ಅಲ್ಲ, ಅಮ್ಮನಿಗೂ ಹುಷಾರಿಲ್ಲದವರು. ಈ ರೀತಿಯಾಗಿ ಇರಬೇಕಾದ್ರೆ ಕರೆಂಟ್ ಇಲ್ಲದಿದ್ದಾಗ, ಮೂಲಭೂತ ಸೌಕರ್ಯಗಳೇ ಇಲ್ಲದಿದ್ದಾಗ ಏಳು ದಿವಸ ತನಕ ಹೇಗಿರ್ಬೋದು? ಆ ರೀತಿಯಾಗಿ ನಾವು ಒಂದು ಈ ವಿಚಾರದಲ್ಲಿ ನಾವು ಸುದ್ದಿಪತ್ರಿಕೆಯನ್ನು ಸಂಪರ್ಕ ಮಾಡಿದ್ದೇವೆ. ಯಾಕೆಂತ ಹೇಳಿದ್ರೆ ಈ ಮುಖಾಂತರವಾಗಿ ಆದರೂ ನಮಗೆ ಕರೆಂಟ್ ಬರಬೇಕು ಅನ್ನೋ ಉದ್ದೇಶದಿಂದ ನಾವು ಸುದ್ದಿಯವರನ್ನು ನಾವು ಸಂಪರ್ಕ ಮಾಡಿದ್ದು ಹೌದು.
ಈಗ ನೀವು ಕರೆ ಮಾಡಿದಾಗ ಏನು ಅಂತ ಉತ್ತರ ಬಂತು?
ಕರೆ ಮಾಡಿದ್ದಾಗ ಸರಿ ಮಾಡಿಸ್ತೇವೆ ಒಂದು ಸಲ ಹೇಳಿದರು, ಇನ್ನೊಂದು ಸಲ ಇನ್ನೊಂದು ಸಲ ಹೇಳಿದ್ರು ಮರ ಬಿದ್ದಿದೆ ಅದನ್ನು ತೆಗಿಸಬೇಕು, ಮನೆಯವರಿಗೆ ಹೇಳಿದ್ದೇವೆ, ಇಲ್ಲಿ ಸದಾನಂದ ಹೆಬ್ಬಾರ್ ಅನ್ನೋರವರಿಗೆ ತಿಳಿಸಿದ್ದೇವೆ, ಅವರು ಕಟ್ ಮಾಡಿಸಿಕೊಡ್ತಾರೆ ಮಧ್ಯಾಹ್ನ ನಾಳೆ, ಅಂದರೆ ಮೊನ್ನೆ ದಿವಸ ಹೇಳಿದ್ದು, ಕಟ್ ಮಾಡಿಸಿ ಕೊಡ್ತೇವೆ, ಸಂಜೆಗೆ ಅದು ರಿಪೇರಿ ಆಗ್ತದೆ ಅಂತ ಹೇಳಿದ್ದಾರೆ. ಇವತ್ತು ಮತ್ತೆ ನಾನು ಫೋನ್ ಮಾಡಿದಾಗ ಅದು ಇದು ಯಾವುದು ಕಂಬ ಬಾಲಿದೆ, ಆದ್ದರಿಂದ ಇವತ್ತಂತೂ ಸಹ ಇವತ್ತು ಇವತ್ತು ಆಗುದಿಲ್ಲ. ನಾನಂದೆ ಮೊನ್ನೆ ನಾವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೇವೆ, ಏಳು ದಿವಸ ತನಕ ಕಾಯಬೇಕಿತ್ತ? ಮೊನ್ನೆನೇ ಬಂದು ನೋಡಿದರೆ ಇಷ್ಟರೊಳಗೆ ನಮಗೆ ಕರೆಂಟ್ ಬರುವಂಥದ್ದಿತ್ತು, ಕರೆಂಟೇ ಬಂದು ಈಗ ಮೊನ್ನೆನೇ ಬಂದು ಅದಕ್ಕೆ ರೆಸ್ಪಾನ್ಸ್ ಮಾಡಿದರೆ ಈ ಇಷ್ಟರ ತನಕ ನಮಗೆ ಇದೇ ಹೋಗ್ತಿರ್ಲಿಲ್ಲ, ಯಾವುದು ಸಮಯ ಹೋಗ್ತಿರ್ಲಿಲ್ಲ, ನಮಗೂ ಕರೆಂಟ್ ಬಂದಿರೋದು ಎಂಬುದಾಗಿ ನಾವು ಹೇಳಿದ್ದೇವೆ.
ಇವರಿಗೆ ಹೇಳ್ತೀನಿ, ಯಾಕಂದ್ರೆ ನಮಗೆ ಜಿಯೋ ಇಲ್ಲ ಅಂದ್ರೆ ನಮಗೆ ಎಲ್ಲೂ ಆಪರೇಟ್ ಮಾಡೋಕ್ಕಾಗಲ್ಲ. ಒಂದ್ ಕಡೆ ಇಲ್ಲಿ ಹೋಯ್ತು ಅಂದ್ರೆ ಫೀಡರ್ ಅಲ್ಲಿ ತನಕ ಆಫ್ ಆಗುತ್ತೆ, ಜಿಯೋ ಇಲ್ಲ ಹಾಗೆ ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ.
ಅದೇ ಕರೆಂಟ್ ಇಲ್ಲ. ಬೇಸಿಗೆಗಾಲದಲ್ಲಿ ನೀರು ಹೊಡಿಬೇಕು, ತೋಟಕ್ಕೆ ನೀರು ಹೊಡಿಬೇಕಾದ್ರೆ ನಮಗೆ ಗುತ್ತಿಗೆ ಬರ್ತದೆ. ಕೊನೆ ಪಕ್ಷ ಟ್ರಾನ್ಸ್ಫರ್ ಪೆಟ್ಟಿಗೆ ಇದನ್ನಾದ್ರೂ ಸರಿ ಮಾಡಿಸಿ ಕೊಟ್ಟರೆ ತುಂಬಾ ಉಪಯೋಗ ಆಗ್ತದೆ. ನೀವು
ನಮಗೆ ಸಾಧಾರಣ ಏಳು ದಿನ ಆಯಿತು.
ಹ್ಮ್
ಹಿಂದಿನ ಸೋಮವಾರದಿಂದ ಆ, ಇದು ಕರೆಂಟ್ ಇರಲಿಲ್ಲ.
ಓಕೆ, ನೀವು ಹೇಳಲಿಲ್ಲ.
ನಾವು ಕನ- ಇದು ಮಂಗಳೂರು ಇದಕ್ಕೆ ಮೆಸ್ಕಾಮಿಗೆ ನಾವು ಕಾಲ್ ಮಾಡಿದ್ವಿ.
ಹ್ಮ್
ಅಲ್ಲಿ ಅವರು ಚೆಕ್ ಮಾಡ್ತೇವೆ, ಚೆಕ್ ಮಾಡಿ ಹೇಳ್ತೇವೆ ಅಂತ ಹೇಳಿದವರು ಎರಡು ದಿನ ಸುದ್ದಿ ಇಲ್ಲ ಅಂತೇಳಿ ಮತ್ತೆ ಶು- ಪುನಃ ಶುಕ್ರವಾರ ನಾವು ಪುನಃ ಕಾಲ್ ಮಾಡಿದ್ವಿ ಅಲ್ಲಿಗೆ ಮಂಗಳೂರು ಇದಕ್ಕೆ.
ಹ್ಮ್
ಆ ನಾವು ಈಗಲೇ ತಿಳಿಸ್ತೇವೆ ಅಂತೇಳಿ ಅದಾದ್ಮೇಲೆ ಸುದ್ದಿ ಇಲ್ಲ.
ಹ್ಮ್
ತಿಳಿಸ್ತೇವೆ ಅಂತೇಳಿ ಡಾಕೆಟ್ ನಂಬರ್, ಕಂಪ್ಲೇಂಟ್ ನಂಬರ್ ಕಳಿಸಿದ್ರು ಅವತ್ತು.
ಹ್ಮ್
ಹಾ ಇನ್ನು ಮರುದಿನ ಇವರು ಬರ್ತಾರೆ ಅಂತ ಹೇಳ್ಕೊಂಡ್ವಿ. ಆಗ ಮರುದಿನ ಜೆ ಇಂದ ಫೋನ್ ಬಂತು, ಇದೇ ರೀತಿಯಾಗಿ ಆ, ನೀವು ಅಲ್ಲಿಗೆ ಯಾಕೆ ಕಂಪ್ಲೇಂಟ್ ಮಾಡಿದ್ದು, ನಮಗೆ ತಿಳಿಸ್ಬೋದಿತ್ತಲ್ಲ.
ಹ್ಮ್ ಹ್ಮ್
ನಮ್ಗೆ ಇಲ್ಲಿ ಜೆ ಅವರ ನಂಬರ್ ಕೊಡುವವರು ಯಾರು ಇರಲಿಲ್ಲ, ಆದ್ರಿಂದಾಗಿ ನಾವು ಹಾಗೆ ಡೈರೆಕ್ಟ್ ತಿಳಿಸ್ಲಿಕ್ಕೂ ಆಗುದಿಲ್ಲ ಎಲ್ಲಿ ಹೇಗೆ ಅಂತ ಹೇಳಿ. ಅದಾದ್ಮೇಲೆ ಅವರು ಹೀಗೆ ಆ, ಫೋನ್ ಮಾಡಿ ಆದ್ಮೇಲೆ ನಾವು ಅದನ್ನು ನೋಡ್ಕೊಳ್ತೇವೆ ಅಂತ ಹೇಳಿದರು. ಆಯ್ತು, ಇನ್ನು ಎರಡು ದಿನದಲ್ಲಿ ಸರಿ ಆಗ್ಬೋದು ಅಂತ ಹೇಳಿ ನಾವು ಅಲ್ಲೇ ಇದ್ವಿ.
ಈಗ ಎಷ್ಟು ದಿನ ಆಯ್ತು?
ಈಗ ಏಳು ದಿನ ಆಗಿದೆ ಟೋಟಲ್.
ಏಳು ದಿನ ಆಗಿದೆ ಕರೆಂಟ್ ಇಲ್ಲದೆ.
ಹಾಂ ಹೌದು, ಹಾಂ ಕರೆಂಟ್ ಇಲ್ಲದೇನೆ ಏಳು ದಿನ.
ಹೇಗೆ ಮನೆಯಲ್ಲಿ ವಹಿವಾಟು?
ಮನೆಯಲ್ಲಿ ವಹಿವಾಟೆಲ್ಲ ನೀರು ತಗೊಂಡು ಬರುವಂಥದ್ದೆಲ್ಲ ಹೊತ್ಕೊಂಡೇ ಬರೋದು,
ಎಲ್ಲ ಹೊತ್ಕೊಂಡೆ
ಹೊಳೆಯಿಂದ ತರಬೇಕು,
ಹೊಳೆಯಿಂದ ತರಬೇಕು.
ಹೊಳೆಯಿಂದಲೇ ಬರೋದು.
ಹೊಳೆ ಬಾವಿ ಬಾವಿ ಎಲ್ಲ ಇದೆ, ಅದರಿಂದಲೇ ನಾವು ಅದು ಬಾವಿ ಸ್ವಲ್ಪ ದೂರದಲ್ಲಿದೆ, ಅದರಿಂದಾಗಿ ಹಾಗೆ ಮಾಡಬೇಕು ಅಷ್ಟೇ.
ಇಲ್ಲ ಮಳೆ ನೀರು ಹಿಡಿಬೇಕು.
ನಿಮ್ಮ ಹೆಸರು?
ಗೋಪಾಲಕೃಷ್ಣ ಅಂತೇಳಿ.
ಇಲ್ಲೊಬ್ರು ಮೇಡಮ್ ಇದ್ದಾರೆ ಸ್ಥಳೀಯರು, ಇಲ್ಲಿ ಅವರಿಗೂ ಕೂಡ ಕರೆಂಟ್ ಇಲ್ಲ. ಎಷ್ಟು ದಿನ ಆಯ್ತು ಕರೆಂಟ್ ಇಲ್ಲ?
ನಮ್ಗೀಗ ಎರಡು ದಿವಸ ಆಯ್ತು, ನಿನ್ನೆ ಅಲ್ಲಿ ತೆಗ್ದು ಹೋದ ನಂತ್ರದಿಂದ. ಮತ್ತೆ ನಮ್ಗೆ ಅಂದ್ರೆ ನಿನ್ನೆ ಸಂಜೆ ಅಲ್ಲಿ ತೆಗ್ದಿದ್ದಾರೆ.
ಅಂದ್ರೆ ಇವರು ಎರಡು ದಿವಸ ಅಂತ ಹೇಳಿ.
ಆ, ಅಂದ್ರೆ ಇಲ್ಲಿ ಏನು ವೈರ್ ತುಂಡಾಗಿ ಬಿದ್ದದ್ದು ಆಕ್ಚುಲಿ ನಿನ್ನೆ ಮರ ಕಡಿಯುವಾಗ. ಅದಕ್ಕಿಂತ ಮುಂಚೆ ಸ್ವಲ್ಪ ಏನೋ ಗ್ರೌಂಡ್ ಆಗ್ತಾ ಇತ್ತು ಅಂತೆಲ್ಲ ಮಾವ ಹೇಳಿದ್ರು. ಆ, ಹಾಗೆ ಮಾವ ಫೋನ್ ಮಾಡ್ತಾ ಇದ್ದಾರೆ ಒನ್ ವೀಕ್ ಇಂದ. ಫಸ್ಟಿಗೆ ಫೋನ್ ಮಾಡಿ ನಾವು ಲೈನ್ ಮ್ಯಾನ್ಗೆ ಮತ್ತೆ ಜೆಇಗೆಲ್ಲ ಫೋನ್ ಮಾಡಿ ಎಲ್ಲ ಮಾತಾಡಿದ್ದೇವೆ. ಆದ್ರೆ ಇವಾಗ ಅವರು ರೆಸ್ಪಾನ್ಸ್ ಮಾಡಿದ್ರು, ಆದ್ರೆ ಸ್ವಲ್ಪ ಲೇಟ್ ಆಯ್ತು. ಹಾಗೆ ನಾವು ಸಹ ಅಂದ್ರೆ ಮಾವನದ್ದು ವ್ಯವಹಾರ ಎಲ್ಲ ನೋಡ್ಕೊಳ್ಳುದು ಕರೆಂಟ್ ಇದೆ ಎಂತ ಇದ್ರೆ ಸಹ. ಸೊ ನಾವು ಅಷ್ಟು ನಮ್ಗೆ ಸರಿ ಗೊತ್ತಿಲ್ಲ. ಆದ್ರೆ ನೀರಿಗೆ ಮಾತ್ರ ನಿನ್ನೆಯಿಂದ ಸ್ವಲ್ಪ ಕಷ್ಟ ಆಗ್ತಾ ಉಂಟು. ಈಗ ಟ್ಯಾಂಕಿಯಲ್ಲಿ ನೀರಿಲ್ಲ ಎಲ್ಲ. ನಾವು ಈಗ ಅದೇ ಬಾವಿಗೆ ಈಗ ನಾನು ಕೊಡ್ಪನ ಇಟ್ಕೊಂಡು ಹೊರಟಿದ್ದೆ ತುಂಬಿಸ್ಲಿಕ್ಕೆ, ಕುಡಿಲಿಕ್ಕೆಲ್ಲ ನೀರ್ ಬೇಕಲ್ಲ.
ನಿಮ್ಮ ಹೆಸರು?
ಶ್ವೇತಾ ಅಂತ ಹೇಳಿ.
ಒಂದು ವಾರದಿಂದ ಆಯಿತು ಕರೆಂಟ್ ಇಲ್ಲದೆ. ಹಾಗೆ ಒಂದು ಆದಷ್ಟು ಬೇಗ ಅವರು ಸರಿ ಮಾಡಿಕೊಟ್ರೆ ಒಳ್ಳೆಯದು ಅಂತ ಅಭಿಪ್ರಾಯ ಹಾಗೆ.
ಈಗ ನಾವು ವರದಿ ಮಾಡ್ಲಿಕ್ಕೆ ಬರ್ತೇವೆ ಅಂತ ಗೊತ್ತಾದ ಕೂಡಲೇ ಇಲ್ಲಿಗೆ ಲೈನ್ ಮ್ಯಾನ್ ಭೇಟಿ ಕೊಟ್ಟಿದ್ದಾರೆ. ಆದರೆ ಯಾವಾಗ ಮಾಡ್ತಾರೆ ಅಂತ, ಯಾಕಂದ್ರೆ ಇವತ್ತು ಜೂನ್ ಇಪ್ಪತ್ತ ನಾಲ್ಕು ಸೋಮವಾರ ಸಂಜೆ ಆರೂವರೆ ಗಂಟೆ ಆರು ಮೂವತ್ತಾಗಿದೆ. ಇದೀಗ ಇಲ್ಲಿಯ ಪರಿಸ್ಥಿತಿ ಹೀಗಿದೆ. ಇವತ್ತೂ ಕೂಡ ಇವರು ಕತ್ತಲಲ್ಲೇ ಕಾಲ ಕಳಿಬೇಕಾದಂತ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಈ ಮನೆಗಳಿಗೆ ಕರೆಂಟ್ ಯಾವಾಗ ಬರುತ್ತೆ, ಯಾವಾಗ ಸರಿಯಾಗುತ್ತೆ ಅನ್ನುವಂಥದ್ದಕ್ಕೆ ಉತ್ತರ ಇನ್ನಷ್ಟೇ ತಿಳಿಯಬೇಕಿದೆ. ಪಂಚೇಶ್ ಜೊತೆಗೆ ನಾರ್ಯದ ನಿಶಾನ್ ಮತ್ತು ದಾಮೋದರ ದೊಂಡಲೆ, ಸುದ್ದಿ ನ್ಯೂಸ್ ಕಲ್ಮಂಜ.